ಇವತ್ತು ನಮ್ಮ ಕಾಲೇಜ್ ಪ್ರಿನ್ಸಿ ಮೇಡಮ್ ಅವರು ಕ್ಲಾಸ್ನಾಗ ನನ್ನ ಎಲ್ರ ಮುಂದೆ ಹಿಗ್ಗ ಮುಗ್ಗ ಬೈದ್ಬಿಟ್ರು. ಎದಕ್ಕಂತ ಗೊತ್ತಾಗಬೇಕಂದ್ರೆ ಈ ವಿಡಿಯೋನ ಫುಲ್ ನೋಡ್ರಿ. ನಮಸ್ಕಾರ ರೀ ಕರ್ನಾಟಕ ಮಂದಿಗೆ, ನಾನ್ ನಿಮ್ಮ ಕೊಪ್ಪಳದ ಹುಡುಗ. ಇವತ್ ಮಾರ್ನಿಂಗ್ ಲೇಟ್ ಆಗೈತೆ ಅಂತ ಹೇಳಿ ಬೇಗ ಬೇಗನೆ ಕಾಲೇಜ್ಗೆ ಹೋಗಿ ಎರಡು ಕ್ಲಾಸ್ ನ ಮುಗಿಸ್ಕೊಂಡು ಹೊರಗಡೆ ಬಂದೆ. ಆಮೇಲೆ ಟೀ ಕುಡಿಯೋಣ ಅಂತ ಟೀ ಶಾಪ್ ಕಡೆ ಹೋದ್ರೆ ನಮ್ ಫ್ರೆಂಡ್ಸ್ ನಮ್ಮನ್ ಬಿಟ್ಟು ಆಲ್ರೆಡಿ ಟೀ ಕುಡಿದು ಬರ್ತಾ ಇದ್ರು. ಎಲ್ಲಾ ಮಿತ್ರದ್ರೋಹಿಗಳಂತ ಮನಸ್ಸಲ್ಲೇ ಬೈಕೊಂಡು ನಾವು ನಾಲ್ಕು ಜನ ಟೀ ಕುಡಿದು ವಾಪಸ್ ಕ್ಲಾಸಿಗೆ ಬಂದು ಫ್ರೆಂಡ್ ಜೋಡಿ ಮಾತಾಡೋಷ್ಟೊತ್ತಿಗೆ ನಮ್ ಪ್ರಿನ್ಸಿ ಮೇಡಮ್ ಅವರು ಕ್ಲಾಸಿಗೆ ಬಂದ್ರು. ನಾನು degree final sem original marks card ಒಂದು ಕೊಡ್ಬೇಕಿತ್ತು, ಅದನ್ನ ಇನ್ನೂ ಯಾಕೆ ಕೊಟ್ಟಿಲ್ಲ ನೀನು ಅಂತ ಹಿಗ್ಗ ಮುಗ್ಗ ಬೈದ್ಬಿಟ್ರು. ಬೈದಿದ್ದಷ್ಟೇ ಅಲ್ಲ ಫ್ರೆಂಡ್ಸ್, ಎಲ್ರು ನೂರು ರೂಪಾಯಿ ಫೈನ್ ಕಟ್ಟಿದ್ರೆ ನೀನು ಐನೂರು ರೂಪಾಯಿ ಫೈನ್ ಕಟ್ಬೇಕಂತ ಹೇಳ್ಬಿಟ್ರು.
ಕೈ ಮುಗಿದು ಬೇಡ್ತೀನಿ, ಕರುಣೆ ಇರ್ಲಿ. ಪ್ರೀತಿ ಇದೆ, ಪ್ರೀತಿ ಇದೆ, ಕರುಣೆ ಇಲ್ಲ.
ಆಗಿದ್ದಾಯ್ತಂತ ಬೈಸ್ಕೊಂಡು ಬಸ್ ಸ್ಟ್ಯಾಂಡಿಗೆ ಬಂದು ಮಾರ್ಕ್ಸ್ ಕಾರ್ಡ್ ಇಸ್ಕೊಂಬರೋಣ ಅಂತ ಯಲಬುರ್ಗಕ್ಕೆ ಬಂದೆ. ಅಷ್ಟೊತ್ತಿಗೆ ಆಲ್ರೆಡಿ ನಮ್ಮ ಡಿಗ್ರಿ ಮಹಾನ್ ಅವರು ಕಾಲೇಜ್ ಮುಂದೆ ಬಂದ್ ನಿಂತಿದ್ರು. ಅವ್ರಿಗೆ ಹಾಯ್ ಅಂತ ಹೇಳಿ ಮಾರ್ಕ್ಸ್ ಕಾರ್ಡ್ ನ ಇಸ್ಕೊಂಡು ನನ್ನ ಹಳೆ ಹಾಸ್ಟ್ಲಿಗೆ ಹೋಗಿ ನಮ್ಮ ಜೂನಿಯರ್ ಎಲ್ಲರೂ ಮಾತಾಡ್ಸ್ಕೊಂಡು ವಾಪಸ್ ಬಸ್ ಹತ್ಕೊಂಡು ಕೊಪ್ಪಳಕ್ ಬಂದೆ. ಆಮೇಲೆ ವಾಪಸ್ ಕಾಲೇಜ್ಗೆ ಹೋಗಿ ಫೈನಲ್ ಇಯರ್ದು ಮಾರ್ಕ್ಸ್ ಕಾರ್ಡ್ ನ ಕಟ್ಟಿ ಹಂಗೆ ನೂರು ರೂಪಾಯಿ ಫೈನ್ ಕಟ್ಟಿ ವಾಪಸ್ ಬಂದೆ. ಇವತ್ ಮಾಡಿದಿಷ್ಟೇ, ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. Take care, bye bye.